ಕನ್ನಡ ಎನೆ ಕುಣಿದಾಡುವ ಜನ್ನೆದೆ ಕನ್ನಡ ಎನೆ ಕಿವಿ ನಿಮಿರುವುದು, ಕಾಮನ ಬಿಲ್ಲನು ಕಾಣುವ ಕವಿಯೊಳು ತೆಕ್ಕನೆ ಮನ ಮೈಮರೆಯುವುದು. ಕಾವೇರಿಯಿಂದ ಮಾ ಗೋದಾವರಿವರ ಮಿರ್ದ್ವ ನಾಡದಾ ಕನ್ನಡದೋಳ್ ಭಾವಿಸಿದ ಜನಪದಂ ವಸುಧಾವಳಯ ವಿಲೀನ ವಿಷದ ವಿಷಯ ವಿಶೇಷಂ. ಕ್ರಿಸ್ತ ಶಕ ಎಂಟುನೂರ ಐವತ್ತರಲ್ಲಿ ರಾಷ್ಟ್ರಕೂಟರ ದೊರೆ ಅಮೋಘವರ್ಷ ನೃಪತುಂಗನು ಬರೆದಿರುವ ಕವಿರಾಜ ಮಾರ್ಗದಲ್ಲಿಯೇ ಕನ್ನಡ ನಾಡು ಕಾವೇರಿಯಿಂದ ಗೋದಾವರಿವರೆಗೂ ಇದ್ದ ನಾಡಿದು ಕನ್ನಡ. ಈ ಕನ್ನಡ ನಾಡಿಗೆ ಸೇರಿದ ಜನಪದ ಭೂಮಂಡಲದಲ್ಲಿರುವ ಸುಂದರವಾದ ಪ್ರದೇಶಗಳಲ್ಲೊಂದು ಎಂದು ತಿಳಿಸಿದ್ದಾರೆ. ಕನ್ನಡ ನಾಡಿನ ಇತಿಹಾಸ ನಮಗೆ ತಿಳಿಯುವುದು ಕದಂಬರ ಕಾಲದ ಹಲ್ಮಿಡಿ ಶಾಸನದಿಂದ. ಕನ್ನಡ ನುಡಿ ತನ್ನ ವಿಶೇಷ ಆಕರ್ಷಣೆಯಿಂದ ಹೊರಗಿನ ಜನರನ್ನು ತನ್ನತ್ತ ಕೈಬೀಸಿ ಕರೆಯುತ್ತಿದೆ. ಭಾರತದಲ್ಲಿ ಹಲವಾರು ಭಾಷೆಗಳಿದ್ದರೂ ಕೇಂದ್ರದಿಂದ ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿರುವ ಒಂದೇ ರಾಜ್ಯದ ಭಾಷೆ ಎಂದು ಹೇಳಲು ನಮಗೆ ಹೆಮ್ಮೆ ಎನಿಸುತ್ತೆ. ಕನ್ನಡಕ್ಕೆ ಸುಮಾರು ನಾಲ್ಕು ಸಾವಿರ ವರ್ಷಗಳ ಇತಿಹಾಸವಿದೆ. ಕನ್ನಡ ಭಾಷೆ ವಿದೇಶಿಗರ ಮೇಲೆ ಎಷ್ಟು ಪ್ರಭಾವ ಬೀರುತ್ತೆ ಎಂದರೆ ಜರ್ಮನಿಯ ಜಾರ್ಜ್ ಫರ್ಡಿನಾಂಡ್ ಕಿಟಲ್ ಕನ್ನಡ ಕಲಿತು ಕನ್ನಡದಲ್ಲಿಯೇ ಕನ್ನಡ ನಿಘಂಟು ರಚಿಸಿದ್ದರು. ಸಾಯುವ ಕೊನೆಯ ಕ್ಷಣದಲ್ಲಿಯೂ ಕನ್ನಡ ಮಾತನಾಡಿ ಕೊನೆಯುಸಿರೆಳೆದಂಥ ಮಹಾನ್ ಪುಣ್ಯಾತ್ಮ ಅವರು. ಇಂತಹ ಕನ್ನಡ ಭಾಷೆಯನ್ನು ಬಳಸುವ ನಾವು ಭಾಷೆಯ ಮೇಲೆ ಎಷ್ಟು ಅಭಿಮಾನ ಹೊಂದಿದ್ದೇವೆ ಎನ್ನುವುದು ಇಂದಿನ ಕನ್ನಡಿಗರಲ್ಲಿ ಎದ್ದು ಕಾಣುತ್ತೆ. ಕನ್ನಡ ನಾಡಿನಲ್ಲಿ ಪ್ರಾದೇಶಿಕಕ್ಕನುಗುಣವಾಗಿ ಹಲವಾರು ರೀತಿಯ ಸಾಂಸ್ಕೃತಿಕ ವಿಭಿನ್ನಗಳಿವೆ. ಆಚರಣೆಗಳಲ್ಲಿ, ಉಡುಗೆಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ, ಭಾಷೆಯಲ್ಲಿ, ಮಾತಿನ ಶೈಲಿಯಲ್ಲಿ ಇಷ್ಟೆಲ್ಲ ವಿಭಿನ್ನತೆಗಳಿದ್ದರೂ ನಾಡು ನುಡಿ ಅಂತ ಬಂದಾಗ ನಮ್ಮವರಲ್ಲಿರುವ ಒಗ್ಗಟ್ಟು ನಮ್ಮ ಸಂಸ್ಕೃತಿಯನ್ನು ಎತ್ತಿ ತೋರಿಸುತ್ತೆ. ಉತ್ತುಂಗ ನಾವು ಸಾಂಸ್ಕೃತಿಕವಾಗಿ ಉತ್ತುಂಗ ಸ್ಥಾನದಲ್ಲಿದ್ದೇವೆ. ಮಸಿ ಮೈಸೂರು ದಸರಾ ನಮ್ಮ ನಾಡಿನ ಹೆಮ್ಮೆಯ ಪ್ರತೀಕ. ಈ ನಾಡಿಗೆ ದಾಸರು, ವಚನ ಸಾಹಿತಿಗಳು, ಜನಪದಕಾರರು, ಕವಿ ಪುಂಗವರು, ಅಂಕಣಕಾರರು, ಶರಣರು, ನಿಸ್ವಾರ್ಥ ಸ್ವಾಮೀಜಿಗಳು ತಮ್ಮದೇ ಆದ ಸಾಂಸ್ಕೃತಿಕ ಕೊಡುಗೆಗಳನ್ನು ನೀಡಿದ್ದಾರೆ. ಸಿನಿಮಾ ರಂಗದಲ್ಲಿಯೂ ಹಲವು ನಾಯಕ ನಟರು ಜಗತ್ತೇ ಕನ್ನಡದತ್ತ ತಿರುಗಿ ನೋಡುವಂತೆ ಮಾಡಿದ್ದಾರೆ. ಮಹಾನ್ ಚೇತನಗಳೇ ಜನಿಸಿದ ನಾಡಿನಲ್ಲಿ ನಾವೆಲ್ಲ ಜನಿಸಿರುವುದೇ ನಮ್ಮ ಪೂರ್ವಜನ್ಮದ ಪುಣ್ಯ. ಈ ಕನ್ನಡ ನಾಡಿಗೆ ನಾವು ಏನಾದರೂ ಕೊಡುಗೆಯನ್ನು ನೀಡಬೇಕು. ಸಾಧ್ಯವಾದರೆ ಕೊಡುಗೆ ನೀಡೋಣ, ಆಗದಿದ್ದರೆ ಹ ಕನ್ನಡ ಭಾಷೆಯನ್ನು ಹಾಳು ಮಾಡುವುದು ಬೇಡ ಎಂದು ನಿಮ್ಮಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.